ಸ್ವಲ್ಪ ಇಲ್ಲಿವರೆಗೂ ಎಲ್ಲೆಲ್ಲಿ ನಾವು ಟ್ಯಾಂಕರ್ ಬಾಡಿಗೆ ತೊಗೊಂಡಿದ್ದೇವೆ ಫೋರ್ವೆಲ್ ಬಾಡಿಗೆ ತೊಗೊಂಡಿದ್ದೇವೆ ನಾನು ಅವ್ರಿಗೆ ಹದಿನೈದು ದಿನಕ್ಕೊಮ್ಮೆ ಪೇಮೆಂಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೆ ಅದು ಸ್ವಲ್ಪ ಇನ್ನೂ ಸರಿಯಾಗಿ ಆಗ್ತಾ ಇಲ್ಲ ಇನ್ಮೇಲೆ ಯಾವುದೇ ನೆಪ ಇಲ್ಲದೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಇದನ್ನ ಪೇಮೆಂಟ್ ಆಗಿದ್ದಾಗೆ ಪೇಮೆಂಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಇಲ್ಲಾಂದ್ರೆ ಏನಾಗುತ್ತೆ ಒಂದು ಬಾರಿ ಪೆಂಡಿಂಗ್ ಆದರೆ ಪರ್ಮನೆಂಟಾಗಿ ಪೆಂಡಿಂಗ್ ಆಗಿ ಆಮೇಲೆ ಯಾರು ಪೇಮೆಂಟ್ ಕೊಡಕ್ಕೆ ಒಪ್ಪಲ್ಲ ಯಾಕಂದರೆ ಹಳೇದೆಲ್ಲ ನನಗೆ ಹಾಕ್ಬೇಕು ಹೊಸ ಬರಿ ಅಂತೇಳಿ ಎಲ್ಲಿಂದ ಅಲ್ಲೇ ನಿಂತು ಹೋಗ್ಬಿಡುತ್ತೆ ಸೊ ಅದೊಂದು ನ್ಯೂನತೆ ನನಗೆ ಕಂಡು ಬಂದಿದೆ ಸೊ ಅದನ್ನು ಇವತ್ತು ಇವತ್ತು ಸ್ಟ್ರಿಕ್ಟಾಗಿ ಹೇಳಿದ್ದಾನೆ ಡಿ ಸಿಗಳಿಗೆ ಇನ್ಮೇಲೆ ಎವ್ರಿ ಫಿಫ್ಟೀನ್ ಡೇಸ್ ಪೇಮೆಂಟ್ ಕ್ಲಿಯರ್ ಆಗಲೇಬೇಕು ದುಡ್ಡಿರುವಾಗ ಯಾಕೆ ಪೇಮೆಂಟ್ ಕೊಡ್ತಾ ಇಲ್ಲ ಸೊ ಯಾರು ನಮಗೆ ಟ್ಯಾಂಕರ್ ಸಪ್ಲೈ ಮಾಡ್ತಾ ಇದ್ದಾರೆ ಯಾರು ಬೋರ್ವೆಲ್ ಕೊಟ್ಟಿದ್ದಾರೆ ಅವರು ಕ್ಲಿಯರ್ ಮಾಡಿ ಯಾಕೆ ಇದನ್ನ ಇನ್ನು ನೀವು ಈಗ ಇಷ್ಟು ಬೋರ್ವೆಲ್ಗೆ ಪೇಮೆಂಟ್ ಯಾಕೆ ಆಗಿಲ್ಲ ಅಂತ ಕೂಡ ನಾನು ಕೇಳಿದೆ ಇಷ್ಟು ಟ್ಯಾಂಕರ್ಗೆ ಪೇಮೆಂಟ್ ಆಗಿದ್ದಿದ್ರೆ ಖರ್ಚು ಜಾಸ್ತಿ ಆಗಿರ್ಬೇಕಾಗಿತ್ತು ಯಾಕೆ ಖರ್ಚು ಆಗಿಲ್ಲ ಅಂತ ನಾನು ಹೇಳಿದ ಸೊ ಇನ್ಮೇಲೆ ಅವರು ಹೋದ ತಕ್ಷಣ ಈಗ ಹಳೇದೇ ಇಲ್ಲಿವರೆಗೂ ಈಗ ಆದರೆ ಈಗ ಈ ಬರಗಾಲದಲ್ಲಿ ಏನೇನು ಖರ್ಚು ಇವತ್ತು ಅವ್ರು ತೋರಿಸ್ತಾ ಇರೋ ಡ್ಯೂ ಕಡಿಮೆ ತೋರಿಸ್ತಾ ಇದ್ದಾರೆ ಅಲ್ಲಿಗೆ ಬಿಲ್ ರೈಸ್ ಆಗಿಲ್ಲ ಮೂಲವಾಗಿ ಒಗಳು ಬಿಲ್ ರೈಸ್ ಮಾಡಬೇಕು ಮಾಡಿಲ್ಲ ಅದು ನನಗೆ ಸಂಬಂಧ ಇಲ್ಲ ಅದು ನಾವು ಹಳೆಯದು ನಾವು ಡಿಸೆಂಬರ್ ನವೆಂಬರ್ ಅವರಿಗೆ ಖರ್ಚು ವೆಚ್ಚ ಇದೆ ಈಗ ಹೇಳಿದ ವರ್ಷಗಳದ್ದು ನಾನು ಇದರಲ್ಲಿ ಬರೆಸ್ಲಿಕ್ಕೆ ಆಗೋದಿಲ್ಲ ಅವಕಾಶ ಕಷ್ಟ ಇಲ್ಲ ನವಂಬರ್ ನಂತರ ಎಲ್ಲಿ ನಾವು ಟ್ಯಾಂಕರ್ ಸಪ್ಲೈ ಮಾಡಿದ್ದೇವೆ ನವೆಂಬರ್ ನಂತರ ಬಾಡಿಗೆ ಬೋರ್ವೆಲ್ ತಗೊಂಡಿದ್ದೇವೆ ಅದರದ್ದು ಇಮಿಡಿಯೇಟ್ ಪೇಮೆಂಟ್ ಕ್ಲಿಯರ್ ಮಾಡಬೇಕು ಅಂತ ಒಂದು ಟೆನ್ ಡೇಸ್ ಒಳಗಡೆ ಇದೆಲ್ಲ ಕ್ಲಿಯರ್ ಮಾಡಬೇಕು ಇದು ಮಾತ್ರ ಇರ್ತದೆ ಹಳೇದಂತೆಲ್ಲ ಮತ್ತೆ ತಪ್ಪು ತಿಳ್ಕೋಬೇಡಿ ಯಾಕಂದ್ರೆ ಹಳೆಯದು ಅದ್ರಾಗೆ ನಾವು ತಲೆ ಹಾಕಕ್ ಹೋದ್ರೆ ಕೈ ಹಾಕಕ್ ಹೋದ್ರೆ ಈ ಅದು ಹೇಳ ತೀರದಂತಹ ಸಮಸ್ಯೆ ಇದೆ ಅದರೊಳಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ ಈ ನವೆಂಬರ್ ಇಂದ ನಂತರದ್ದು ಮಾತ್ರ ಕ್ಲಿಯರ್ ಮಾಡಬೇಕು ಹಳೇದು ಅದೇನಿದೆ ಅದು ಅವರು ಜಿಲ್ಲಾ ಪಂಚಾಯಿತಿಗೆ ಬಿಟ್ಟಂತ ವಿಚಾರ ಅದನ್ನ ನಾನು ಈ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಂದು ಐ ನೋ ಕಾಮೆಂಟ್ ಬಟ್ ಈ ಡ್ರೌಟ್ಗೆ ಸಂಬಂಧಪಟ್ಟಿದ್ದು ಪೇಮೆಂಟ್ ಅನ್ನ ಕ್ಲಿಯರ್ ಮಾಡಬೇಕು ಅಂತ